Hi friends, welcome to my channel. ಇವತ್ತು ನಾನು ಸಿರ್ಸಿಯಲ್ಲಿ ಬಂದಿರೋ ಅಂಥ ಸೇಲ್ಗೆ ಬಂದಿದ್ದೇನೆ. ಅಲ್ಲಿ ಏನೇನಿದೆ ಅಂತ ನಿಮಗೆ ಕೂಡ ತೋರಿಸ್ತೀನಿ. ಇದು ಇನ್ನೂ ಒಂದು ತಿಂಗಳ ಇರುತ್ತೆ, ಟ್ವೆಂಟಿ ತ್ರೀವರೆಗೆ ಇರುತ್ತೆ. ನೋಡಿ, ಇದು ಔಟ್ಸೈಡ್ ಆಗಿದೆ. ನೋಡಿ, ಹೂವಿನ ಪಾಟ್ಗಳು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇವೆಲ್ಲ ಹೂವಿನ ಪಾಟ್ಗಳು ವೆರೈಟಿ ವೆರೈಟಿ ಡಿಸೈನಲ್ಲಿ ಬಂದಿದೆ. ನೋಡಿ, ಇದು ಹಂಸದಲ್ಲಿ ಹೂವಿನ ಪಾಟ್ಗಳು ಯಾವ್ಯಾವ ಶೇಪಲ್ಲಿ ಬೇಕೋ ಆ ಎಲ್ಲ ಶೇಪ್ಗಳಲ್ಲಿ ಕೂಡ ಇದೆ. ನೋಡಿ, ಒನ್ ಟ್ವೆಂಟಿಯಿಂದ ಸ್ಟಾರ್ಟ್ ಆಗಿದ್ದು ತ್ರೀ ಫಿಫ್ಟಿವರೆಗೆ ಕೂಡ ಇದೆ ಅಂತಾನೆ ಹೇಳ್ಬೋದು. ನೋಡಿ, ಇದೆಲ್ಲ ತ್ರೀ ಫಿಫ್ಟಿ ರುಪೀಸ್, ತುಂಬ ಚೆನ್ನಾಗಿದೆ. ನೋಡಿ, ಯಾವ್ಯಾವ ಶೇಪಲ್ಲಿದೆ ಅಂತ ನೋಡ್ಬೋದು. ಇದೆಲ್ಲ ಹೂವಿನ ಪಾಟ್ಗಳು. ಇವೆಲ್ಲ ಡೈನಿಂಗ್ ಟೇಬಲ್ ಇಟ್ಕೊಳ್ಳೋದು. ನೋಡಿ ಯಾವ ಥರದ್ದು ಅಂತ ಪ್ಲೇಟು, ಕಪ್ಗಳು ಎಲ್ಲ ಇದೆ. ಗ್ಲಾಸ್ ಐಟಮ್ ಕೂಡ ಇದೆ. ನೋಡಿ, ಉಪ್ಪಿನಕಾಯಿ ಭರಣಿ ಕೂಡ ಇಲ್ಲಿ ಇದೆ. ಒನ್ ಟ್ವೆಂಟಿಯಿಂದ ಸ್ಟಾರ್ಟ್ ಆಗತ್ತೆ. ನೋಡಿ, ಇಲ್ಲೆಲ್ಲ ರೇಟ್ ಬರ್ಕೊಂಡೇ ಇದೆ. ಇದು ಸೈಜಲ್ಲಿ ಕೂಡ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಇದೆ ಅಂತಾನೆ ಹೇಳ್ಬೋದು. ನೋಡಿ, ಇದೆಲ್ಲ ಟೀ ಕಪ್ಪು ಒಂದೊಂದು ಸೆಟ್ಟು ಆರು ಇರತ್ತೆ, ಹನ್ನೆರಡು ಇದೆ, ಎಲ್ಲ ಇದೆ. ಎಲ್ಲ ವೆರೈಟಿ ಕೂಡ ಇದೆ. ಇನ್ನು ಮನೆಗೆ ಬೇಕಾಗಿರೋ ಐಟಮ್ ಕೂಡ ಇದೆ. ನೋಡಿ, ಇದು ಹಳೆ ಕಾಲದಲ್ಲಿ ಬುಕ್ಸ್ ಅನ್ನೆಲ್ಲ ಇಡ್ತೀವಲ್ಲ ಆ ಥರದ್ದು. ಇದೆಲ್ಲ ಮರದ್ದೇ ಆಗಿದೆ, ಮರ ಮತ್ತೆ ಕಬ್ಬಣದ್ದು. ನೋಡಿ, ಇದೆಲ್ಲ ಬುಕ್ ಇಡೋ ಅಂಥದ್ದು. ತುಂಬ ಹಳೆ ಕಾಲದಲ್ಲೆಲ್ಲ ಇತ್ತು. ನೋಡಿ, ಇವಾಗ ಕೂಡ ಇಲ್ಲಿ ಇದೆ. ನೋಡಿ, ಇದೆಲ್ಲ ಮರದ್ದೆಯ. ಮನೆ ಒಳಗಡೆ ಹೂವಿನ ಗುಚ್ಛ ಎಲ್ಲ ಇಟ್ಕೊಳ್ಳಿಕ್ಕೆ. ನೋಡಿ, ಇದು ಡ್ರಾವರ್ ಎಲ್ಲ ಯಾವ ಥರ ಇದೆ ಅಂತ. ನೋಡಿ, ಸಿಂಹಗಳು, ಹುಲಿಗಳು ಎಲ್ಲ ಇದೆ. ಇದೆಲ್ಲ ಮರದಿಂದನೇ ಮಾಡಿರುವಂಥದ್ದು. ಟೇಬಲ್ಗಳೆಲ್ಲ ಇದೆ. ನೋಡಿ, ತುಂಬ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಯಾರಾದರೂ ಅಲ್ಲೇ ಯಾರು ಇದ್ರೆ ಅಥವಾ ಹೋಗಿ ವಿಸಿಟ್ ಮಾಡ್ಬೋದು ಒಂದ್ಸಲ, ತುಂಬ ಚೆನ್ನಾಗಿರೋದೇ ಇದೆ. ನೋಡಿ, ಈ ಥರದ್ದೆಲ್ಲ ಗಾಲಿ ಇದೆ, ಎರಡು ಚೆನ್ನಾಗಿದೆ. ನೋಡಿ ನೋಡಿ ಟಿಪಾಯಿ ಥರದ್ದೆಲ್ಲ ಇದೆ. ನೋಡಿ, ಆರಾಮ್ಸೆ ಕುರ್ಚಿ ಕೂಡ ಇದೆ.
ನೋಡಿ, ಎರಡು ಚೇರು, ಒಂದು ಸೋಫಾ ಮತ್ತೆ ಟಿಪಾಯಿ ಕೂಡ ಇಲ್ಲಿ ಇದೆ. ತುಂಬ ಕ್ಯೂಟ್ ಕ್ಯೂಟ್ ಆಗಿರುವಂತಹ ಐಟಮ್ ಕೂಡ ಇಲ್ಲಿ ಇದೆ. ನೋಡಿ, ದೇವ್ರ ಪೀಠಗಳೆಲ್ಲ ಯಾವ ಥರ ಇದೆ ಅಂತ ತುಂಬ ಚೆನ್ನಾಗಿದೆ. ಡಿಸೈನ್ ಎಲ್ಲ ತುಂಬ ಚೆನ್ನಾಗಿದೆ. ಹ್ಯಾಂಡ್ ವರ್ಕ್ ಅಂತ ಇದೆಲ್ಲ. ಸೋಫಾ ಸೆಟ್ ಇದೆ ನೋಡಿ. ಇದೆಲ್ಲ ದೇವ್ರ ಪೀಠಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಡಿಸೈನ್ಗಿಂತ ಒಂದು ಡಿಸೈನ್ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಅಷ್ಟು ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ. ನೋಡಿ, ಇವೆಲ್ಲ ಚೇರ್ಗಳು, ಡೈನಿಂಗ್ ಟೇಬಲ್ಲು, ಸೋಫಾ ಎಲ್ಲ ಸಿಗತ್ತೆ. ಎಲ್ಲ ಮರದ್ದೇ ಆಗಿದೆ. ಮತ್ತು ಇದು ಇವಾಗ ನಾನು ಒಳಗೆ ಹೊರಗಡೆ ಹೋಗ್ತಾ ಇದ್ದೀನಿ. ಒಳಗಡೆ ಅಂತೂ ತುಂಬ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ನಮಗೆ ಹುಡುಗಿರಿಗೆ ಫ್ಯಾನ್ಸಿ ಐಟಮ್ಸ್ಗಳು, ಡ್ರೆಸ್ಗಳು, ಬಾಯ್ಸ್ ಆ್ಯಂಡ್ ಗರ್ಲ್ಸಿಗೆ ಎಲ್ಲ ಕೂಡ ಇದೆ. ತುಂಬ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ನೋಡಿ, ಇವೆಲ್ಲ ನೆಕ್ಲೆಸ್ಗಳು ತುಂಬ ಚೆನ್ನಾಗಿದೆ. ಟವೆಲ್ಗಳೆಲ್ಲ ಇದೆ. ತುಂಬ ಚೆನ್ನಾಗಿರುವಂಥದ್ದು. ಎಲ್ಲ ಪ್ಯೂವರ್ ಕಾಟನ್ ಆಗಿದೆ. ರಾಜಸ್ಥಾನ್, ಪಂಜಾಬ್ ಅಲ್ಲಿಂದೆಲ್ಲ ಬಂದಿರುವಂಥದ್ದು. ಇದು ನೈಟಿಗಳು ಎಲ್ಲ ಕಡಿಮೆ ರೇಟಲ್ಲಿ ಇದೆ. ಇನ್ನು ಹುಡುಗಿರಿಗೆ ಟಾಪ್ ಡ್ರೆಸ್ ಅಂತೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಫೈವ್ ಹಂಡ್ರೆಡ್ ರುಪೀಸಿಗೆ ಟೂ ಟಾಪ್ಸ್ ಅಂತ ಇದೆ. ತುಂಬ ಚೆನ್ನಾಗಿದೆ. ಕಾಟನ್ ಎಲ್ಲ ಕಾಟನ್ ಆಗಿದೆ. ಪ್ಯೂವರ್ ಕಾಟನ್ ಸಿಗತ್ತೆ, ಮಿಕ್ಸ್ಡ್ ಸಿಗತ್ತೆ, ಆ್ಯಂಡ್ ಕುರ್ತಿ ಸೆಟ್ ಕೂಡ ಸಿಗತ್ತೆ. ನಾನು ತುಂಬ ಅಂಗಡಿಯನ್ನು ನೋಡ್ಕೊ ಬಂದೆ. ತುಂಬ ಅಂಗಡಿಗಳು ಬಂದಿದ್ದಾವೆ. ನೋಡಿ, ಎಲ್ಲ ಕಲರ್ ಕಾಂಬಿನೇಷನ್ ಕೂಡ ಇದೆ. ಇನ್ನು ಪ್ಲಾಸಾ ಪ್ಯಾಂಟ್ಗಳು ಕೂಡ ಇವೆ. ನಮ್ಗೆ ಯಾವ ಥರ ಬೇಕೋ ಆ ಥರದ್ದು. ಎಕ್ಸ್ಟ್ರಾ ಸ್ಮಾಲ್ ಮಾತ್ರ ಇಲ್ಲ ಇಲ್ಲಿ. ಮತ್ತೆಲ್ಲ ಸೈಜ್ಗಳು ಕೂಡ ಇಲ್ಲಿ ಇದೆ. ನೋಡಿ, ಇಯರಿಂಗ್ಸ್ ಎಲ್ಲ, ನೆಕ್ಲೆಸ್ ಎಲ್ಲ ತುಂಬ ಚೆನ್ನಾಗಿ ಇದೆ. ಒಂದಕ್ಕಿಂತ ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು. One fifty, two hundred, two fifty ಅಂತ ಇದೆ ರೇಟ್ಗಳೆಲ್ಲ. ಜಸ್ಟ್ ಸ್ಟೋನ್ಸಿಂದಿದೆ, ಮುತ್ತಿನಿದೆ, ಎಲ್ಲದು ಇದೆ. ಬ್ರೇಸ್ಲೈಟ್, ಬಳೆ, ಬ್ಯಾಂಗಲ್ಸ್ ಎಲ್ಲದೂ ಇದೆ.
ಒಂದ್ಸಲ ವಿಸಿಟ್ ಮಾಡಿ ನೋಡಿ, ನಿಮ್ಗೆ ತುಂಬ ಇಷ್ಟ ಆಗತ್ತೆ ಈ ಸೇಲು. ನೋಡಿ, ಬ್ರೇಸ್ಲೆಟ್ಗಳು ಇವೆಲ್ಲ ತುಂಬ ಚೆನ್ನಾಗಿದೆ. ಜುಮ್ಕಿ ಜುಮ್ಕಿ ಅಂತೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಬಾಯ್ಸಿಗೆ ಬೆಲ್ಟು, ಪರ್ಸು ಎಲ್ಲ ತುಂಬ ಚೆನ್ನಾಗಿದೆ. ಇದು ಬಾಯ್ಸ್ಗಳಿಗೆ ನೈಟ್ ಪ್ಯಾಂಟ್, ಶರ್ಟ್ಸ್ ಎಲ್ಲ ಇದೆ. ಇವೆಲ್ಲ ಕಾಟನ್ನು, ಖಾದಿ ಹೇಳ್ತಾರಲ್ಲ ಅದು, ಖಾದಿ ಬಟ್ಟೆ ಕೂಡ ಇತ್ತು. ತುಂಬ ಚೆನ್ನಾಗಿದೆ, ಕಡಿಮೆ ರೇಟಲ್ಲಿ ಇದೆ. ಇನ್ನು ಚನ್ನಪಟ್ಟಣದ ಗೊಂಬೆ ಕೂಡ ಬಂದಿದೆ. ಗೊಂಬೆ ಅಂತೂ ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಒಂದು ಗೊಂಬೆಗಿಂತ ಮತ್ತೊಂದು ಗೊಂಬೆ ತುಂಬ ಚೆನ್ನಾಗಿದೆ. ಚಿಕ್ಕ ಮಕ್ಳಿಗೆ ಆಟ ಆಡಲಿಕ್ಕೆ ಎಲ್ಲ ಇದೆ. ಅಂದರೆ ಚಿಕ್ಕ ಮಕ್ಕಳು ಬಾಯಿಗೆ ಹಾಕ್ಕೊಳ್ಳತ್ತಾರೆ ಅಂತ ಮರದ್ದೆಲ್ಲ ಇಟ್ಕೋತಾರಲ್ಲ, ಅದು ಕೂಡ ಇಲ್ಲಿ ಸಿಗ್ತಾ ಇದೆ. ತುಂಬ ಚೆನ್ನಾಗಿದೆ. ಕಡಿಮೆ ರೇಟಲ್ಲಿ ಕೂಡ ಇತ್ತು. ಫಿಫ್ಟಿ, ಹಂಡ್ರೆಡ್, ಒನ್ ಫಿಫ್ಟಿ ರುಪೀಸ್ಗೆಲ್ಲ ತುಂಬ ಚೆನ್ನಾಗಿರೋದೇ ಇತ್ತು. ಅವರು ಬಡ್ದು ಕೂಡ ತೋರಿಸ್ತಾ ಇದ್ದಿದ್ರು, ಏನೂ ಆಗಲ್ಲ, ಒಡೆದು ಹೋಗಲ್ಲ ಅಂತ. ನೋಡಿ, ತೊಟ್ಲು ಕೂಡ ಇದೆ, ತುಂಬ ಚೆನ್ನಾಗಿದೆ. ನೋಡಿ, ಇದು ಗೊಂಬೆ, ಇದಕ್ಕೆ ಫೋರ್ ಫಿಫ್ಟಿ ಏನೋ ರುಪೀಸ್ ಅಂತೆ. ತುಂಬ ಚೆನ್ನಾಗಿತ್ತು. ನೋಡಿ, ಇದು ಎಷ್ಟು ಚಂದ ಸೌಂಡ್ ಬರುತ್ತೆ ಅಂತ ನೋಡ್ಬೋದು ನೀವು.
Just
ಚಿಕ್ಕ ಮಕ್ಕಳಿಗೆಲ್ಲ ಆಟ ಆಡಲಿಕ್ಕೆ ಗಿಚ್ಚಿ ಗಿಲಿ ಗಿಲಿ ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲ ಇನ್ಸ್ಟ್ರೂಮೆಂಟ್ ಕೂಡ ಇಲ್ಲಿದೆ ಸಂಗೀತದ್ದು. ನೋಡಿ, ಗೋಲಿ ಹಾಕಿದ್ರೆ ಕೆಳಗೆ ಬೀಳತ್ತೆ ಆಟೋಮೆಟಿಕ್ಲಿ, ಮೇಲೆ ಹಾಕಿದ್ರೆ ಇದಕ್ಕೆ ಟು ಫಿಫ್ಟಿ ಏನೋ ಅನ್ಸುತ್ತೆ. ನೋಡಿ, ಸಾರಿ ಕೂಡ ತುಂಬ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಸಾರಿ, ದುಪ್ಪಟ, ಮಟೀರಿಯಲ್ ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ.
Sari
eight ಹಂಡ್ರೆಡಿಂದ start,
thousand three hundred pure cotton mixed.
Two ತೌಸಂಡ್ವರೆಗೂ ಇದೆ. ತುಂಬ ಚೆನ್ನಾಗಿದೆ. ಮಿಕ್ಸೆಡ್ ಸಾರಿ, ಪ್ಯೂರ್ ಕಾಟನ್ ಎಲ್ಲ ಇದೆ.
ಇಲ್ಲಿ ನೋಡ್ತಾ ಇರ್ಬೋದು ಕಲರ್ ಕಾಂಬಿನೇಷನ್ ಎಲ್ಲ ಯಾವ ಥರ ಇದೆ ಅಂತ.
ಇದು cotton silk
ಇದು thousand two hundred rupees.
Same in this pattern, this type sarees.
pass. Okay.
This pallu and this sarees body और uh, ये blouse piece, this one, this one ji.
Sari. Okay. Blou blouse piece. ಹಾಂ.
All this handloom sarees ma'am,
Hand
ಅವ್ರು ತುಂಬ ಚೆನ್ನಾಗಿ explain ಮಾಡ್ತಾ ಇದ್ದಿದ್ರು.
handloom Bihar handloom, Bihar traditional
ನೋಡಿ, ಇದು ಕೂಡ ಸಾರಿ
Madhubani.
Colour ಅಂತೂ ತುಂಬ ಚೆನ್ನಾಗಿತ್ತು. ತುಂಬ ರೇರ್ ಕಲರ್ಸ್ ಕೂಡ ಇಲ್ಲಿ ಇತ್ತು. ನಮಗೆ ಶಾಪಲ್ಲೆಲ್ಲ ಹೋದರೆ ಈ ಥರ ಸಿಗಲ್ಲ, ಈ ಥರ ಕಲರ್ ಕಾಂಬಿನೇಷನ್ ಸಿಗಲ್ಲ, ಇಲ್ಲಿ ಸಿಗ್ತಾ ಇತ್ತು. ಇದೆಲ್ಲ ಮತ್ತೆ ಹ್ಯಾಂಡ್ ಮೇಡ್ ಆಗಿದೆಯಂತೆ, ತುಂಬ ಚೆನ್ನಾಗಿತ್ತು. ನೋಡಿ, ಇವೆಲ್ಲ ಕುರ್ತಿ ಸೆಟ್ಗಳು. ಇದು ಟೂ ಫಿಫ್ಟಿದು ಪ್ಯೂರ್ ಕಾಟನ್ನು, ತುಂಬ ಚೆನ್ನಾಗಿದೆ. ಎಕ್ಸ್ಟ್ರಾ ಸ್ಮಾಲ್ ಬಿಟ್ಟು ಮತ್ತೆಲ್ಲ ಸೈಜ್ಗಳು ಇಲ್ಲಿ ಅವೈಲೇಬಲ್ ಇದೆ. ಬ್ಯಾಗು, ಜೀನ್ಸ್ ಬ್ಯಾಗ್ ಇವೆಲ್ಲ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಂಡ್ರೆಡಿಂದ ಸ್ಟಾರ್ಟ್. ಪುಟ್ ಪುಟ್ ಪರ್ಸ್ ಎಲ್ಲ ಫಿಫ್ಟಿ ರುಪೀಸು. ದೊಡ್ಡ ಬ್ಯಾಗು, ಸಣ್ಣ ಬ್ಯಾಗು ಆ ಥರ ಪ್ರೈಸ್ ವೇರಿಯೇಷನ್ ಇದೆ. ಚಿಕ್ಕದೆಲ್ಲ ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗಿದೆ. ಎಲ್ಲ ಜೀನ್ಸ್ ಬ್ಯಾಗು ಡಿಸೈನ್ ಇದೆ ಮೇಲ್ಗಡೆ. ಇನ್ನು ಚಿಕ್ಕ ಮಕ್ಕಳ ಬಟ್ಟೆಗೆ ಬಂದರೆ ಇದು ಚಿಕ್ಕ ಮಕ್ಕಳ ಮಿಡಿ ಅಂತಲೇ ಹೇಳ್ಬೋದು. ತುಂಬ ಕ್ಯೂಟ್ ಕ್ಯೂಟ್ ಆಗಿತ್ತು. ನೋಡಿ, ನೀವು ನೋಡ್ತಾ ಇರ್ಬೋದು ಚಿಕ್ಕ ಮಕ್ಕಳ ಡ್ರೆಸ್ಗಳೆಲ್ಲ ಇವು ತುಂಬ ಕಡಿಮೆ ರೇಟಲ್ಲಿ ಸಿಗತ್ತೆ. ಬೇರೆ ಶಾಪಲ್ಲಾದರೆ ತುಂಬ ಕಾಸ್ಟ್ಲಿ ಇದೆ. ಈ ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಎಷ್ಟು ಕ್ಯೂಟ್ ಆಗಿದೆ ಅಂತ ಅಂದರೆ ತುಂಬ ಇಷ್ಟ ಆಗತ್ತೆ ಯಾರಿಗಾದ್ರೂ. ನೋಡಿ ಎಷ್ಟು ಚೆನ್ನಾಗಿದೆ ಚಿಕ್ಕ ಮಕ್ಕಳಿಗೆ, ತುಂಬ ಚೆನ್ನ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬಾಯ್ಸಿಗೆ, ಗರ್ಲ್ಸಿಗೆ, ಕೃಷ್ಣನ ವೇಷಕ್ಕೆ ಎಲ್ಲದರಲ್ಲೂ ಬಟ್ಟೆ ಇತ್ತು. ಹೀಗೆ ಶಾಪ್ ಮಾಡ್ತಾ ಇದ್ವಿ. ನೋಡಿ, ಇಲ್ಲಿ ಮನೆಗೆ ಏನೇನು ಬೇಕೋ ಅದೆಲ್ಲ ಇತ್ತು, ಸಣ್ಣ ಪುಟ್ಟ ಇದೆಲ್ಲ. ಮತ್ತು ಬೆಡ್ಶೀಟು, ಕರ್ಟನ್ನು ಎಲ್ಲ ಇದೆ. ಪಿಲ್ಲೋ ಎಲ್ಲ ತುಂಬ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ. ಬೆಡ್ಶೀಟ್ ಎಲ್ಲವ. ಇದೆಲ್ಲ ಹುಡುಗಿರ ಕುರ್ತೀಸು. ಕಾಶ್ಮೀರಿಂದ ಶಾಲೆಲ್ಲ ಬಂದಿತ್ತು, ಉಲ್ಲನ್ ಶಾಲೆಲ್ಲ ಬಂದಿತ್ತು, ಕ್ಯಾಪ್ ಎಲ್ಲ ಬಂದಿತ್ತು. ಮತ್ತು ಇಲ್ಲಿ ಸ್ಟೀಲ್ ಐಟಮ್ಸ್ ಕೂಡ ನಾವು ನೋಡ್ಬೋದು.
ನೋಡಿ, ತಿಂಡಿಗಳು ಕೂಡ ಇಲ್ಲಿ ಬಂದಿತ್ತು. ರಾಜಸ್ಥಾನಿ ಸ್ಪೆಷಲ್ ಆಗಿರುವಂಥದ್ದು ಇದೆಲ್ಲ. ಅಲ್ಲಿ ಏನೇನು ಸ್ಪೆಷಲ್ಲು ಅದೆಲ್ಲ ಇಲ್ಲಿ ತಂದಿದ್ದಾರೆ. ಇದೆಲ್ಲ ಕೆ ಜಿ ಲೆಕ್ಕದಲ್ಲಿ ಕೊಡ್ತಿದ್ದ ಕೊಡ್ತಾ ಇದ್ದಿದ್ರು. ರಾಜಸ್ಥಾನಿ ಸ್ಪೆಷಲ್ ಅಂತ ಇವೆಲ್ಲ. ಇನ್ನು ಮತ್ತೆ ಬಟ್ಟೆ ಅಂಗಡಿಗೆ ಬಂದ್ವಿ. ಇದು ಚಿಕ್ಕವರಿಗೆ ಮತ್ತು ದೊಡ್ಡವರಿಗೆ ಎಲ್ಲ ಇತ್ತು. ಮಿಡಿ, ಲಾಂಗು, ಶಾರ್ಟ್ ಎಲ್ಲ ಇತ್ತು. ಟೋಟಲಿ ಸೇಲ್ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಕಡಿಮೆ ರೇಟಲ್ಲಿ ಎಲ್ಲ ಇತ್ತು. ಚಿಕ್ಕ ಮಕ್ಕಳಿಗೆ ಆಟ ಆಡೋದು ಎಲ್ಲದು ಚೆನ್ನಾಗಿ ಇತ್ತು. ಕಡಿಮೆ ರೇಟಲ್ಲಿ ನಾವು ಒಳ್ಳೆ ಶಾಪಿಂಗ್ ಮಾಡ್ಬೋದು. ನೋಡಿ, ಇಲ್ಲಿ ಮುತ್ತಿನ ಹಾರಗಳೆಲ್ಲ ಯಾವ ಥರ ಇದೆ ಅಂತ ನೋಡ್ಬೋದು. ಎಷ್ಟು ಶೈನಿಂಗ್ ಆಗಿ ಇದೆ. ಇದೆಲ್ಲ four hundred five hundred rupees ಇದೆ. ಬಟ್ ತುಂಬ ಚೆನ್ನಾಗಿದೆ, ಎಷ್ಟು ಶೈನಿಂಗ್ ಆಗಿದೆ ಅಂತ ನೋಡ್ಬೋದು ನೀವು. ಒಂದಕ್ಕಿಂತ ಒಂದು ಬೆಸ್ಟ್ ಅಂತಾನೆ ಹೇಳ್ಬೋದು. ನೋಡಿ, ನೀವು ಈ ಥರ ಮಣಿ ತಂದ್ಕೊಂಡು ಬೇಕಾದರೂ ಸರ ಮಾಡ್ಕೋಬೋದು. ಇಲ್ಲಿ ಎಲ್ಲ ಥರದ ಮಣಿಗಳು ಕೂಡ ಸಿಗ್ತಾ ಇದೆ. ಎಲ್ಲದೂ ಶೈನಿಂಗ್ ಇದೆ, ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಕೂಡ ಎಷ್ಟು ಚೆನ್ನಾಗಿದೆ ಅಂತ. ಚಿಕ್ಕದು ದೊಡ್ಡದು ಎಲ್ಲ ಸಿಗ್ತಾ ಇದೆ. ಬ್ರೇಸ್ಲೈಟ್, ಇಯರಿಂಗ್ ಎಲ್ಲದು ಒಂದೇ ಶಾಪಲ್ಲಿ ಸಿಗತ್ತೆ. ಇನ್ನು ಬಳೆ ವಿಷಯಕ್ಕೆ ಬಂದರೆ ಫೋರಕ್ಕೆ ಹಂಡ್ರೆಡ್ ರುಪೀಸು, ತುಂಬ ಚೆನ್ನಾಗಿ ಇದೆ. ಇದು ಸಿಂಗಲ್ ಬಳೆ ಹಾಕ್ಕೋತಾರಲ್ಲ ಅದು. ಕಲರು ಎಲ್ಲ ಇದೆ, ತುಂಬ ಕಲರ್ ಮಿಕ್ಸ್ಡ್ ಆಗಿದೆ. ಆಲ್ ಸೈಜ್ ಸಿಗತ್ತೆ. ನೋಡಿ, ಇವೆಲ್ಲ ಇಯರಿಂಗ್ಗಳು. ಇನ್ನು ಮನೆಗೆ ಬೇಕಾಗಿರೋ ಮ್ಯಾಟ್ ಎಲ್ಲ ಇದೆ, ತುಂಬ ಇದೆ. ಡಿಸೈನ್ ಕೂಡ ಇದರಲ್ಲಿ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ಕೀ ಬಂಚ್ ಕೂಡ ಇದೆ, ತುಂಬ ಚೆನ್ನಾಗಿದೆ. ಶೋಕೇಸಲ್ಲಿ ಹಾಕಿಡ್ಲಿಕ್ಕೆ ಎಲ್ಲ ಮಾಡಿಕೊಡ್ತಾರೆ ಅಲ್ಲೇ. ಯಾವ ಥರ ಬೇಕೋ ಆ ಥರದ್ದು ಮಾಡಿಸ್ಕೋಬೋದು. ಯಾವ ಥರದ್ದು ಬೇಕೋ ಆ ಥರದ್ದು ಅಲ್ಲೇ ಮಾಡಿ ಕೂಡ ಕೊಡ್ತಾ ಇದ್ದಿದ್ರು, ನಿಮ್ಗೆ ಯಾವ ಥರ ಬೇಕೋ ಅಲ್ಲಿ. ನೋಡಿ, ರಾಜಸ್ಥಾನದಿಂದ ಸ್ಪೆಷಲ್ ಆಗಿರುವಂಥದ್ದು, ಫೇಮಸ್ ಆಗಿರುವಂಥದ್ದು ಉಪ್ಪಿನಕಾಯಿ ಕೂಡ ಬಂದಿತ್ತು. ಪಿಕಲ್ಗಳೆಲ್ಲ ಬಂದಿತ್ತು, ಅಲ್ಲಿನ ಫೇಮಸ್ ಆಗಿರುವಂಥದ್ದು. ನೋಡಿ, ಎಷ್ಟೊಂದು ಶಾಪ್ಗಳೆಲ್ಲ ಬಂದಿದೆ ಅಂತ. ನಿಮಗೆ ಎಲ್ಲ ಐಟಮ್ ಕೂಡ ಇಲ್ಲಿ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ.
ನೋಡಿ ಯಾವ ಥರ ಇದೆ. ಇದೆಲ್ಲ ಬಟ್ಟೆ ಅಂಗಡಿ, ಎಲ್ಲ ಥರದ ಬಟ್ಟೆ, ಪ್ಲಾಜಾ, ಕುರ್ತೀಸ್, ಸ್ಯಾರೀಸ್ ಎಲ್ಲ ಸಿಗತ್ತೆ. ನೋಡಿ, ಇನ್ನು ಅಡಿಗೆ ಮನೆಗೆ ಬೇಕಾಗಿರುವಂಥದ್ದೆಲ್ಲ ಸಿಗುತ್ತಾ ಇದೆ. ಇದೆಲ್ಲ ಮರದಿಂದನೇ ಮಾಡಿರುವಂಥದ್ದು. ಕಪ್ ಕೂಡ ಸಿಗತ್ತೆ. ನೋಡಿ ಇಲ್ಲಿ ಒರೆಯಂಡೆ ಎಲ್ಲ ಇದೆ. ಹಳೆ ಕಾಲದ ಮರದಿಂದ ಮಾಡಿರುವಂಥದ್ದು, ಪೆನ್ ಹಾಕಿರುವಂಥದ್ದು, ಲೋಟಗಳೆಲ್ಲ ಇದೆ, ಕಪ್ಸ್ ಎಲ್ಲ ಇದೆ. ನೋಡಿ ಡಬ್ಬಿಗಳೆಲ್ಲ ಇದೆ, ಸಾಲ್ಟ್ ಗಿಲ್ಟ್ ಎಲ್ಲ ಹಾಕ್ಲಿಕ್ಕೆ. ಇದೆಲ್ಲ ಮರದ್ದೇ ಆಗಿದೆ. ನೋಡಿ ಬೌಲ್ ಕೂಡ ಇದೆ. ಇದೆಲ್ಲ ಮರದಿಂದನೇ ಮಾಡಿರುವಂಥದ್ದು. ನೋಡಿ ಒಗ್ಗರಣೆ ಡಬ್ಬಿ ಕೂಡ ಇದೆ. ಸೈಜು ಎಲ್ಲದೂ ಇದೆ, ದೊಡ್ಡ ಸೈಜು ಚಿಕ್ಕ ಸೈಜು ಕೂಡ ಇಲ್ಲಿ ಇದೆ. ಸೇಲ್ ತುಂಬ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಒಂದ್ಸಲ ವಿಸಿಟ್ ಮಾಡಿ. ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇದೆಲ್ಲ ಮರದಿಂದನೇ ಮಾಡಿರುವಂಥದ್ದು. ನೋಡಿ ಮಸಾಜ್ ಮಾಡ್ಕೊಳ್ಳುವಂಥದ್ದು ಇದು. Thank you.